ಸ್ವಾಮಿ ಅದ್ಭುತಾನಂದರ ಗುರುಭಕ್ತಿ ಅಸಾಧಾರಣವಾದದ್ದು, ಶ್ರೀಮತಿ ಯಶೋಧಾ ಪ್ರಕಾಶ್ ಹೇಳಿಕೆ. ಸ್ವಾಮಿ ಅದ್ಭುತಾನಂದರು ಶ್ರೀರಾಮಕೃಷ್ಣರ ಮೇಲಿಟ್ಟಿದ್ದ ಗುರುಭಕ್ತಿ ಅಸಾಧಾರಣವಾದದ್ದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧಾ ಪ್ರಕಾಶ್ ರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಸ್ವಾಮಿ ಅದ್ಭುತಾನಂದರ ಒಂದು ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಅವತಾರ ಪುರುಷರಾದ ಶ್ರೀರಾಮಕೃಷ್ಣರ 16 ಮಂದಿ ನೇರ ಸನ್ಯಾಸಿ ಶಿಷ್ಯರಲ್ಲಿ ಮೊದಲನೆಯವರೇ ಈ ಸ್ವಾಮಿ ಅದ್ಭುತಾನಂದರು. ಇವರ ವೈಶಿಷ್ಟ್ಯ ಏನಂದರೆ, ಆ ಎಲ್ಲ ಶಿಷ್ಯರ ಮಧ್ಯೆ ಶಾಸ್ತ್ರ ಪಾಂಡಿತ್ಯದ ಒಂದು ಮಾತಿಂತರಲ್ಲಿ ಓದು ಬರಹೂ ಬಾರದಿದ್ದ ಏಕಮೇವ ವ್ಯಕ್ತಿ ಅಂದರೆ ಅದು ಸ್ವಾಮಿ ಅದ್ಭುತಾನಂದರು ಅಂತ ಹೇಳ್ಬೋದು. ಶ್ರೀರಾಮಕೃಷ್ಣರ ಸೇವೆಯನ್ನು ಏಕನಿಷ್ಠೆಯಿಂದ ಮಾಡ್ತಾ ಇದ್ದ ಸ್ವಾಮಿ ಅದ್ಭುತಾನಂದರಿಗೆ ಗುರುವಿನ ಶುಶ್ರೂಷೆಯೇ ಅವರ ಪಾಲಿನ ಮುಖ್ಯ ಆಧ್ಯಾತ್ಮಿಕ ಸಾಧನೆಯಾಯಿತು. ತನ್ನ ಗುರುವಿನಂತೆಯೇ ಜ್ಞಾನ ಭಂಡಾರವನ್ನೇ ಸ್ವಾಧೀನಪಡಿಸಿಕೊಂಡಿದ್ದ ಅವರಿಗೆ ಒಮ್ಮೆ ಶ್ರೀರಾಮಕೃಷ್ಣರು ಹೇಳ್ತಾರೆ, ಲೇಟೋ ವೇದ ವೇದಾಂತಗಳನ್ನು ನಿನ್ನ ಮುಖದಿಂದ ತಾನಾಗಿ ಹರಿದು ಬಂದಿರುತ್ತದೆ ಎಂದು. ಈ ಮಾತು ಮುಂದೆ ಅಕ್ಷರಶಃ ಸತ್ಯವಾಗಿ ಪರಿಣಮಿಸಿತು ಎಂದು ಸ್ವಾಮಿ ಅದ್ಭುತಾನಂದರ ಜೀವನದ ಅನೇಕ ಘಟನೆಗಳನ್ನು ಉಲ್ಲೇಖಿಸಿ ಅವರು ಮಾತನಾಡಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಾರಾಯಣ, ವಿಶೇಷ ಭಜನೆ ಹಾಗೂ ಶ್ರೀ ಶಾರದಾಶ್ರಮ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜ್ಯೋತಿ, ಶಾಂತಮ್ಮ, ಪ್ರೇಮಲೀಲಾ, ಸಂಗೀತಾ, ಶೈಲಜಾ, ವಿಜಯಲಕ್ಷ್ಮಿ, ಯತೀಶಂ ಸಿದ್ದಾಪುರ್, ರಶ್ಮಿ, ರಮೇಶ್, ಶಾರದಮ್ಮ, ಜಯಶೀಲಮ್ಮ, ಸುಮನಾ ಕೋಟೇಶ್ವರ್, ದ್ರಾಕ್ಷಾಯಣಿ, ಕೆಎಸ್ ವೀಣಾ, ಸೌಮ್ಯ, ವಿಮಲಾ ನಾಗರಾಜ್, ಕೃಷ್ಣವೇಣಿ, ವೀರಮ್ಮ, ಗೀತಾಲಕ್ಷ್ಮಿ, ಮೀನಾಕ್ಷಿ ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
आद्येषु वाक्येषु च का त्वदन्या मम त्वदर्थेति महान्धकारे विभ्रामयत्येतदतीव विश्वम्। येन संस्थिता नमस्तस्यै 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 नमो नमः। या देवी सर्वभूतेषु जातिरूपेण संस्थिता नमस्तस्यै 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 नमो नमः। या
हे कल्पतरु हे विश्वगुरु
हे कल्पतरु
हे विश्वगुरु, हे कल्पतरु, हे विश्वगुरु, हे कल्पतरु, हे विश्वगुरु अवतार, हे प्रेम रूप अवतार, हे प्रेम रूप अवतार। हे शारदापते जगतपते, हे शारदापते जगतपते, हे शारदापते जगतपते, हे शारदापते जगतपते, तुम करो मम उद्धार, तुम करो मम उद्धार, तुम करो मम उद्धार, तुम करो मम उद्धार। हे कल्पतरु, हे विश्वगुरु,
हे कल्पतरु,
हे विश्वगुरु, हे कल्पतरु, हे विश्वगुरु, हे कल्पतरु, हे विश्वगुरु, हे प्रेम रूप अवतार, हे प्रेम रूप अवतार, हे प्रेम रूप अवतार, हे प्रेम रूप अवतार। हे शारदापते जगतपते, हे शारदापते जगतपते, हे शारदापते ಜಗತ।
ಅದ್ಭುತಾನಂದಜಿ ಮಹಾರಾಜ್ ಅಂತ ಹೇಳ್ಬಿಟ್ಟು ಅವರ ಜಯಂತಿ ಇವತ್ತು. ಅವರು ಏನಂದರೆ ಶ್ರೀರಾಮಕೃಷ್ಣರಿದ್ರಲ್ಲ, ಅವರು 16 ಜನ ಶಿಷ್ಯಂದ್ರಲ್ಲಿ ಇವರು ಒಬ್ಬರು. ಇವರು ರಾಮಕೃಷ್ಣರ ಸಂಪರ್ಕಕ್ಕೆ ಬಂದಿದ್ದವರೆಲ್ಲ ಮೊದಲಿನ ಶಿಷ್ಯರು ಇವರು. ಇವ್ರದ್ದು ಸ್ವಲ್ಪ ಹಿನ್ನೆಲೆ ನೋಡ್ಬೇಕಂದ್ರೆ, ಇವರು ಬಿಹಾರಿನಲ್ಲಿ ಒಂದು ಸಣ್ಣ ಹಳ್ಳಿನಲ್ಲಿ ಹುಟ್ಟಿರ್ತಾರೆ. ಅತ್ಯಂತ ಬಡ ಕುಟುಂಬ ಇವರದು. ಅವರಿನ್ನು 5 ವರ್ಷದವರು ಇದ್ದಾಗಲೇ ಅಪ್ಪ ಅಮ್ಮ ತೀರ್ಕೊಂಡ್ಬಿಡ್ತಾರೆ. ಅವ್ರ ಚಿಕ್ಕಪ್ಪನೇ ಇವ್ರನ್ನ ಬೆಳೆಸ್ತಾರೆ. ಆಮೇಲೆ ಅವ್ರಿಗೆ ಅಪ್ಪ ಅವ್ರ ಅಮ್ಮ ಏನಿರ್ತಾರೆ ರಾಮನ ಭಕ್ತೆ. ಹಂಗಾಗಿ ಇವ್ರು ಹುಟ್ಟಿದ ತಕ್ಷಣ ಅವರು ರಕ್ತು ರಾಮ್ ಅಂತ ಹೆಸರಿಟ್ಟಿರ್ತಾರೆ. ಇವ್ರು ನಾವೇನೀಗ ಅಂತಿದೀವಲ್ಲ ಸ್ವಾಮಿ ಅದ್ಭುತಾನಂದಜಿ ಮಹಾರಾಜ್ ಅಂತ ಹೇಳ್ಬಿಟ್ಟು, ಅವ್ರ ಹೆಸರು ಮೂಲ ಹೆಸರು ರಕ್ತು ರಾಮ್ ಅಂತ ಹೇಳ್ಬಿಟ್ಟು. ರಕ್ತು ರಾಮ್ ಅಂದ್ರೆ ರಾಮ ನನ್ನನ್ನು ರಕ್ಷಿಸಲಿ, ನನ್ನ ಮಗುವನ್ನು ರಕ್ಷಿಸಲಿ ಅಂತ ಅರ್ಥ. ಈ ಹುಡುಗ ಏನಿದ್ದ ಆ ಹುಟ್ಟದಾಗ್ಲಿಂದಲೇ ಸ್ವಲ್ಪ ಕಾಯಿಲೆಗಳು, ಹಂಗಾಗ್ಬಿಟ್ಟು ನನ್ನ ರೋಗಗ್ರಸ್ತ ಮಗನ್ನ ನೀನೇ ರಕ್ಷಿಸು ಅಂತ ರಕ್ತು ರಾಮ್ ಅಂತ ಹೆಸರಿಟ್ಟಿರ್ತಾಳಂತೆ. ರಾಮನ್ ಭಕ್ತೆ ಒಂದು ಗಂಡು ಮಗು ಹುಟ್ಟಿತ್ತಲ್ಲ, ಈ ಹೆಸರು ಇಟ್ಟಿದ್ದು. ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಗೆ ತೀರ್ಕೊಂಡ್ಬಿಟ್ರು. ಆ ಚಿಕ್ಕಪ್ಪನು ಅವರಿದ್ರಲ್ಲೇ ಬೆಳೆದ. ಚಿಕ್ಕಪ್ಪ ಏನು ಮಾಡಿದ್ರು, ಸ್ವಲ್ಪ ದಿನ ಹಳ್ಳಿನಲ್ಲಿದ್ದರು. ಮತ್ತೆ ಹೊಟ್ಟೆಪಾಡಿಗೆ ಜೀವನಕ್ಕೋಸ್ಕರ ಹೋಗ್ಲೇಬೇಕಾದ್ರೆ ಕಲ್ಕತ್ತಾಕ್ಕೆ ಹೋದ್ರು ಅವರು. ಹೋದ್ಮೇಲೆ ಅಲ್ಲಿ ಒಬ್ರನ್ನ ಈ ಅದ್ಭುತ ರಕ್ತುರಾಮ್ ಅವನ್ನ ಒಂದ್ ಕಡೆ ಸೇರಿಸಿದ್ರು, ಇವನು ಒಂದ್ ಕಡೆ ಕೆಲ್ಸಕ್ಕೆ ಹೋದ. ಇವನು ಸೇರಿದ್, ಈ ಹುಡುಗ ಸೇರಿದ ಮನೆ ರಾಮಕೃಷ್ಣರ ಪರಮ ಭಕ್ತ ಅವನು ಶ್ರೀರಾಮಚಂದ್ರ ದತ್ತ, ರಾಮಚಂದ್ರ ದತ್ತ ಅವನು ಡಾಕ್ಟರ್ ಕೆಲಸ ಮಾಡ್ತಿರ್ತಾನೆ. ಇದು ಅಲ್ಲ, ಇದು ಒಂದು ಘಟನೆ ಅಂದ್ರೆ ನಮಗೇನು ನಮಗೆ ಸಿಗ್ಬೇಕಂತ ಮುಂದಿರುತ್ತೆ, ಅದಕ್ಕೆ ಮುಂದಿನ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೆಂಗ್ ಮಕ್ಕಳು ನಾವ್ ಹೇಳ್ತಿರ್ತೀವಲ್ಲ, ಹಂಗೆ ನಮ್ಗೆ ಏನ್ ಮುಂದೆ ಒಳ್ಳೇದಾಗ್ಬೇಕು, ಒಳ್ಳೆ ಒಂದು ದಾರಿ ಸಿಗ್ಬೇಕಂದ್ರೆ ಸ್ಟಾರ್ಟಿಂಗೇ ಗೊತ್ತಾಗ್ತಿರ್ತೈತಿ. ರಾಮಕೃಷ್ಣರ ಆಪ್ತ ಭಕ್ತ ರಾಮಚಂದ್ರ ದತ್ತ, ಅವನ ಮನೆಗೆ ಇವ್ರ ಕೆಲಸ ಬಿಡ್ತಾರೆ. ಅದೇನೋ ಗೊತ್ತಿಲ್ಲ ಅವ್ರಿಗೆ, ಸುಮ್ಮನೆ ನನ್ನ ಮಗನ ಕೆಲ್ಸಕ್ಕೆ ಇಟ್ಕಪ್ಪ ಅಂತ ಬಿಟ್ರು, ಹೋದ್ರು. ಇವ್ರ ಮನೆಯಲ್ಲಿ ಅವಾಗ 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 ಮಾತಾಡ್ತಾ ಇರ್ತಾರೆ ರಾಮಕೃಷ್ಣರ ಬಗ್ಗೆ. ಅಲ್ಲೊಬ್ಬ ದಕ್ಷಿಣೇಶ್ವರದಲ್ಲಿ ಪರಮಹಂಸರು ಇದಾರಲ್ಲ, ಅವರು ಈ ತರ ಆ ಥರ. ಇವನಿಗೆ ಒಳ್ಳೆ ಕುತೂಹಲ, ಏನ್ ಇವ್ರಿಂತ ಈಗ ಮಾತಾಡ್ತಿರ್ತಾರಲ್ಲ, ಯಾರು ಇರ್ಬೇಕು ಅವರು ಏನು ಅಂತ ಇವನಿಗೆ ಕುತೂಹಲ. ಒಂದ್ ದಿವಸ ರಾಮಚಂದ್ರ ದತ್ತ ಹೊರಡ್ತಾನೆ, ನಾನು ದಕ್ಷಿಣೇಶ್ವರಕ್ಕೆ ಹೋಗಿ ಬರ್ತೀನಿ ಅಂತ. ಇವನಿಗೆ ದಿನಾ ಕೇಳ್ತಾ ಇದ್ನ, ಏನೋ ಒಂಥರ ಕ್ಯೂರಿಯಾಸಿಟಿ, ಸ್ವಾಮಿ ನಾನು ಬರ್ಲಾ ನಿಮ್ ಜೊತೆಗೆ ಅಂತ ಕೇಳ್ತಾನೆ ಈ ಹುಡುಗ. ಆಯ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ರಾಮಚಂದ್ರ ದತ್ತ ಶ್ರೀರಾಮಕೃಷ್ಣರು ಇಬ್ರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಇವನು ಹೋಗಿ ಸ್ವಲ್ಪ ಎಲ್ಲ ಒಂದ್ ಮೂಲೆ ಕುಂತು, ಪಾಪ ಮನೆ ಕೆಲಸ ಮಾಡ ನೀನು ಅವ್ರ ಜೊತೆಗೆ, ಅವನು ಯಜಮಾನ, ಅವರಿಬ್ರ ಜೊತೆ ಕುತ್ಕೊಂಡು ಮಾತಾಡ್ತಿರ್ತಾರೆ. ಇವನು ಹೋಗಿ ಮೂಲೆ ಕುಂತಿರ್ತಾನೆ. ರಾಮಕೃಷ್ಣರು ಅವಾಗ ಅವಾಗ ಅವನ ಮೇಲೆ ತಮ್ಮ ಕೃಪಾದೃಷ್ಟಿ ಬೀರ್ತಾ ಇರ್ತಾರೆ. ಅವರ 16 ಜನ ಶಿಷ್ಯಂದ್ರಲ್ಲಿ ಮೊದಲನೇ ಶಿಷ್ಯ ಲಾಟು ಮಹಾರಾಜ್ ಅಂತ. ಅವನಿಗೆ ಇನ್ನೇನು ಅಲ್ಲೇ ಹೋಗಿ ಬಂದು ಮಾಡ್ತಾ ಇರ್ತಾನೆ. ಸ್ವಲ್ಪ ಸ್ವಲ್ಪ ದಿನಕ್ಕೆಲ್ಲ ಇವನು ರಾಮಚಂದ್ರ ದತ್ತ ಹಣ್ಣುಗಳು ಕಲಿಸೋದು, ಸ್ವೀಟ್ಗಳು ಕಲಿಸೋದು ರಾಮಕೃಷ್ಣರಿಗೆ ಮಾಡ್ತಾ ಇರ್ತಾನೆ. ಆಗ ಎಲ್ಲ ಆ ಕೆಲಸ ಇವನಿಗೆ ಬಿಡ್ತದೆ, ಲಾಟುಗೆ. ಲಾಟು ಹೋಗೋದು ಕೊಡೋದು, ರಾಮಕೃಷ್ಣರ ಹತ್ರ ಮಾತಾಡೋದು, ಎಷ್ಟೋ ಹೊತ್ತು ಸ್ವಲ್ಪ ತೀರೋದು. ಇವನಿಗೆ ದಿನೇ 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 ಅವ್ರ ಸಂಪರ್ಕಕ್ಕೆ ಹೋದಂಗೆಲ್ಲ ಈಗ ಆಧ್ಯಾತ್ಮಿಕ ಅದ್ರ ಬಗ್ಗೆ ಸ್ವಲ್ಪ ಭಾಳ ಆಸಕ್ತಿ ಹುಟ್ಬಿಡ್ತದೆ. ಸ್ವಲ್ಪ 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 ಆಗ್ಬಿಟ್ಟು ರಾಮಕೃಷ್ಣರು ನೋಡ್ದಂಗಿರಕ್ಕೆ ಬಿಟ್ಟಿರಕ್ಕೆ ಆಗದೇ ಇಲ್ಲ ಅನ್ನಂಗೆ ಆಗ್ಬಿಡುತ್ತೆ. ಇವಾಗ ಅವನ ಮನಸ್ಸನ್ನ ಇಂಗಿತ ಹೆಂಗ್ ಅರಿಬೇಕು, ನಾವು ಒಳಗಿನಿಂದಲೇ ದೇವ್ರನ್ನ ಕೇಳ್ಕೊಂಡ್ರೆ ದೇವ್ರು ನಮ್ಗೆ ಯಾವ ರೂಪದಲ್ಲಿ ಸಹಾಯ ಮಾಡ್ತಾನೆ ಅನ್ನೋದಕ್ಕೆ ರಾಮಕೃಷ್ಣರ್ಗೆ ಏನಾಯ್ತು, ಹೃದಯರಾಮ ಅಂತ ಒಬ್ಬನು ಇರ್ತಾನೆ ಅವರ ಅಳಿಯ, ಅವ್ರು ನೋಡ್ಕೊಳ್ಳೋದಕ್ಕೆ. ಅವನು ಬಿಟ್ಟು ಹೋಗ್ಬಿಡ್ತಾನೆ ಆ ಟೈಮು. ಇವ್ರಿಗೊಬ್ರು ಬೇಕೇ ಬೇಕು. ಇವರು ಸಮಾಧಿ ಸ್ಥಿತಿಗೆ ಆಗ್ಲೆಲ್ಲ ಹೋಗ್ತಿರ್ತಾರೆ, ಅವ್ರಿಗೆ ಊಟ ತಿಂಡಿ ಕೇಳೋರಿರಲ್ಲ, ತಿನ್ಸೋರಿರಲ್ಲ. ಕೇಳ್ತಾರೆ, ರಾಮಚಂದ್ರ ನನಗೆ ಈ ಹುಡುಗನ್ ಬಿಟ್ಬಿಡು ನನ್ನ ಸಹಾಯಕ್ಕೆ. ಆಯ್ತು ಸ್ವಾಮಿ ಅಂತ ಅವನು ಒಪ್ಕೊಂತೀನಿ, ಇವನಿಗೂ ಅದೇ ಬೇಕಿತ್ತು. ಬಂದು ರಾಮಕೃಷ್ಣರ ಹತ್ರ ಸೇರ್ಕೊಂಡ್ಬಿಡುತ್ತಾನೆ. ಮುಗೀತು. ಅವನ್ನ ಸ್ವಲ್ಪ ನೋಡಿದ್ರು, ನಿನ್ನ ಹೆಸರೇನು ಅಂದ್ರು. ಅವನಿಗೆ ಇದನ್ನ ಹೇಳಲ್ಲ, ರಕ್ತುರಾಮ್ ಅಂತ ಹೇಳಲ್ಲ ಅವನು. ಅವ್ರ ಮನೆಯಲ್ಲೆಲ್ಲ ಪ್ರೀತಿಗೆ ಏನಂತಿರ್ತಾರೆ, ಆ ಲಲ್ಟು ಅಂತ ಕರಿತಿರ್ತಾರಂತೆ. ಯಜಮಾನ್ರ ಮನೆ ಕೆಲ್ಸಕ್ಕಿರ್ತಾನಲ್ಲ, ಅದು ಹೋಗ್ಬಿಟ್ಟು ಇವನ್ ಲಲ್ಟು ಅಂದ್ರೆ ರಾಮಕೃಷ್ಣರ್ಗೆ ಏನಾಯ್ತು, ಲಾಟು ಹೋಯ್ತು, ಲೇಟು ಆಯ್ತು. ಅದು ಲೇಟು ಲೇಟು ಅಂತಿರ್ತಾರೆ, ಲೇಟು ಲೇಟು ಹೋಯ್ತು ಲಾಟು ಲಾಟು ಅನ್ನಂಗಾಗ್ಬಿಡುತ್ತೆ. ಹಂಗಾಗಿ ಈಗ ಸ್ವಾಮಿ ಅದ್ಭುತಾನಂದಜಿ ಮಹಾರಾಜ್ ಇದ್ದಾರಲ್ಲ, ಅವ್ರಿಗೆ ಲಾಟು ಮಹಾರಾಜ್ ಅಂತ ಕರೀತಾರೆ. ಅಲ್ಲೆಲ್ಲ ಎಲ್ಲರಿಗೂ ಹೆಸರು ಪರಿಚಯ ಆಗಿದ್ದು ಲಾಟು ಅಂತ ಹೇಳ್ಬಿಟ್ಟು.